Bengaluru ಇನಲ್ಲಿ ಎಲ್ಲೆಂದರಲ್ಲಿ ಕಸ ಹಾಕ್ತಾ ಇದ್ದವರ ವಿರುದ್ಧ ಜಿಬಿಎ ಸಮರ ಸಾರಿತ್ತು. ಬಿಎಸ್ಡಬ್ಲ್ಯೂಎಂಎಲ್ ಸಿಬ್ಬಂದಿ ಮೊದಲ ದಿನ ಮಾತ್ರ ಕಸ ಎಸೆದವರ ಮನೆಗೆ ವಾಪಸ್ ಕಸ ಸುರಿದಿದ್ರು. ಆನಂತರ ದಂಡಕ್ಕಷ್ಟೇ ಸೀಮಿತವಾದಂತೆ ಕಾಣ್ತಾ ಇದೆ. ಮಾರ್ಷಲ್ಸ್ ಕಸ ಸುರಿಯುವವರ ಮನೆ ಹುಡುಕಿ ಒಂದರಿಂದ ಹತ್ತು ಸಾವಿರ ದಂಡ ಹಾಕ್ತಾ ಇದ್ದಾರೆ. ಆದರೆ ಬಿಟಿಎಂ ಲೇಔಟ್ನಲ್ಲಿ ಮಾರ್ಷಲ್ಸ್ ದಂಡ ಹಾಕಿದ್ರೂ ಹೆದರದೆ ಜನರು ತ್ಯಾಜ್ಯ ಎಸಿತಾ ಇದ್ದಾರೆ. ಜನರು ಕಸ ಎಸೆದು ಹೋಗ್ತಾ ಇರೋ ದೃಶ್ಯ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಸಿಲಿಕಾನ್ ಸಿಟಿ Bengaluru ಇನಲ್ಲಿ ನುಡಿ ಹಬ್ಬದ ಸಂಭ್ರಮ ಕಳೆಗಟ್ಟಿದೆ. ಚಾಮರಾಜಪೇಟೆಯ ಕೇಶವ ಕೃಪಾದಲ್ಲಿ ಸಾಹಿತ್ಯ ಆಸಕ್ತರಿಗಾಗಿ ಕನ್ನಡ ಪುಸ್ತಕ ಹಬ್ಬ ಆಯೋಜನೆ ಮಾಡಲಾಗಿದೆ. ರಾಷ್ಟ್ರೋತ್ಥಾನ ಸಾಹಿತ್ಯ ವತಿಯಿಂದ ಆಯೋಜನೆಗೊಂಡಿರುವ ಪುಸ್ತಕ ಪ್ರದರ್ಶನ ಹಾಗೂ ಮಾರಾಟ ಮೇಳ ನವೆಂಬರ್ ತಿಂಗಳು ಪೂರ್ತಿ ನಡೆಯಲಿದೆ. ಸುಮಾರು ಹದಿನೈದರಿಂದ ಹದಿನೆಂಟು ಸಾವಿರ ಶೀರ್ಷಿಕೆಗಳು ಪುಸ್ತಕ ಮೇಳದಲ್ಲಿ ಸಿಗಲಿದ್ದು ಓದುಗರ ಗಮನ ಸೆಳೀತಾ ಇದೆ. ರಾಯಬಾಗ ತಾಲೂಕಿನ ಭಾವನಾ ಸೌಂದತ್ತಿ ಗ್ರಾಮದಲ್ಲಿ ಭಗವಾನ್ ಶ್ರೀ ವಿಶ್ವಕರ್ಮ ಪಂಚಲೋಹ ಉತ್ಸವ ಮೂರ್ತಿಯ ಪ್ರಾಣ ಪ್ರತಿಷ್ಠಾಪನಾ ಮಹೋತ್ಸವ ಅದ್ದೂರಿಯಾಗಿ ನೆರವೇರಿತು. ವಿಶ್ವಕರ್ಮ ಯಕದಂಡಗಿ ಗ್ರಾಮದ ಮಠದ ಶ್ರೀ ಕಾಳಹಸ್ತೇಂದ್ರ ಸ್ವಾಮೀಜಿಗಳು ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನ ವಹಿಸಿದರು. ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದ ಶ್ರೀಗಳು ಸಮಾಜದಲ್ಲಿ ಎಲ್ಲರೂ ಒಟ್ಟಾಗಿರಬೇಕು ಎಂಬ ಸಂದೇಶವನ್ನ ನೀಡಿದರು. ಓಂಕಾರ ಆಶ್ರಮದ ಶ್ರೀ ಶಿವಶಂಕರ ಸ್ವಾಮೀಜಿ ಭಾಗಿಯಾಗಿದ್ರು. ಅರ್ಚಕರಾದ ಅರ್ಜುನ್ ಆಚಾರ್ಯ ಹೋಮ ಹವನದೊಂದಿಗೆ ಮೂರ್ತಿಯ ಪ್ರತಿಷ್ಠಾಪನೆ ಮಾಡಿದ್ರು. ಈ ಕಾರ್ಯಕ್ರಮದಲ್ಲಿ ವಿಶ್ವಕರ್ಮ ಸಮಾಜದ ಮುಖಂಡ ಕುಮಾರ್ ಬಡಿಗೇರ್, ಚಿಕ್ಕೋಡಿ ಜಿಲ್ಲಾ ಕುಶಲಕರ್ಮಿ ವಿಭಾಗದ ಅಧ್ಯಕ್ಷ ಕಲ್ಲಪ್ಪ ಬಡಿಗೇರ್ ಸೇರಿದಂತೆ ವಿಶ್ವಕರ್ಮ ಸಮಾಜದ ಮುಖಂಡರು, ನೂರಾರು ಕಾರ್ಯಕರ್ತರು ಉಪಸ್ಥಿತರಿದ್ದರು. ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರಗೆ ಇವತ್ತು ಹುಟ್ಟುಹಬ್ಬದ ಸಂಭ್ರಮ. ಮಂಡ್ಯದಲ್ಲಿ ಬಿಜೆಪಿ ಕಾರ್ಯಕರ್ತರು ಅದ್ದೂರಿಯಾಗಿ ಹುಟ್ಟುಹಬ್ಬವನ್ನ ಆಚರಿಸಿದ್ದಾರೆ. ಮಂಡ್ಯದ ಸಂಜೆ ವೃತ್ತದಲ್ಲಿ ವಿಜಯೇಂದ್ರ ಭಾವಚಿತ್ರಕ್ಕೆ ಹಾಲಿನ ಅಭಿಷೇಕ ಮಾಡಿ ಪಟಾಕಿ ಸಿಡಿಸಿ ಸಿಹಿ ಹಂಚಿ ಸಂಭ್ರಮಿಸಿದರು. ಬಿಜೆಪಿ ಜಿಲ್ಲಾಧ್ಯಕ್ಷ ಡಾಕ್ಟರ್ ಇಂದ್ರೇಶ್ ನೇತೃತ್ವದಲ್ಲಿ ಹುಟ್ಟುಹಬ್ಬ ಆಚರಣೆ ನಡೆಯಿತು. ವಿಜಯೇಂದ್ರ ಫೋಟೋ ಹಿಡಿದು ಮೆರವಣಿಗೆ ಮಾಡಿ ದೇವಸ್ಥಾನದಲ್ಲಿ ವಿಶೇಷ ಪೂಜೆ ನೆರವೇರಿಸಿದರು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.